ಹಾಸನ ನಗರದ ಆರ್ಸಿ ರಸ್ತೆಯ ನೀಲಕಂಠೇಶ್ವರ ಸಮುದಾಯ ಭವನದಲ್ಲಿ 2 ದಿನಗಳ ಕಾಲ ನಡೆದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಭಾನುವಾರ ಯಶಸ್ವಿಯಾಗಿ ಅಂತ್ಯಗೊಂಡಿತು.
ವೇದಭಾರತಿ ಹಾಗೂ ನೀಲಕಂಠೇಶ್ವರ ಸಮುದಾಯ ಭವನ ಇವರ ಸಹಯೋಗದೊಂದಿಗೆ ಆಯೋಜಿಸಿದ್ದ ಈ ಶಿಬಿರದಲ್ಲಿ 450ಕ್ಕೂ ಹೆಚ್ಚು ಜನರು ಭಾಗವಹಿಸಿ ಆರೋಗ್ಯ ತಪಾಸಣೆ, ಸಲಹೆ ಹಾಗೂ ಔಷಧೋಪಚಾರಗಳನ್ನು ಯಶಸ್ವಿಯಾಗಿ ಪಡೆದರು. ಮೊದಲ ಬಾರಿಗೆ ಹಾಸನದಲ್ಲಿ ನಿಸರ್ಗ ಮನೆ ಆಸ್ಪತ್ರೆಯ ಪ್ರಸಿದ್ಧ ವೈದ್ಯ ಡಾಕ್ಟರ್ ವೆಂಕಟರಮಣ ಹೆಗ್ಡೆ ಅವರ ಮಾರ್ಗದರ್ಶನದಲ್ಲಿ ನಡೆದ ಈ ಶಿಬಿರ ಜನರಿಂದ ಭಾರಿ ಮೆಚ್ಚುಗೆಯನ್ನು ಗಳಿಸಿತು. 2 ದಿನಗಳ ಕಾರ್ಯಕ್ರಮದ ಬಳಿಕ ಡಾಕ್ಟರ್ ಹೆಗಡೆ ಮಾಧ್ಯಮದೊಂದಿಗೆ ಮಾತನಾಡಿ, ಈ ಶಿಬಿರದಲ್ಲಿ ಚರ್ಮ ಸಂಬಂಧಿತ ಕಾಯಿಲೆಗಳು, ಲಿವರ್ ಸಮಸ್ಯೆಗಳು, ಎಸಿಡಿಟಿ ಸೇರಿದಂತೆ ಹಲವು ಸಾಮಾನ್ಯ ಅಸೌಖ್ಯಗಳ ಪ್ರಕರಣಗಳು ಹೆಚ್ಚಾಗಿ ಕಂಡುಬಂದಿವೆ. ಎಲ್ಲರಿಗೂ ಉಚಿತ ಸಮಾಲೋಚನೆ ಹಾಗೂ ಉತ್ತಮ ಗುಣಮಟ್ಟದ ಔಷಧಿಗಳನ್ನು ನೀಡಲು ಸಾಧ್ಯವಾಯಿತು. ಮುಂದಿನ ದಿನಗಳಲ್ಲಿ 2 ತಿಂಗಳಿಗೆ ಒಮ್ಮೆ ಇಂತಹ ಶಿಬಿರಗಳನ್ನು ಹಮ್ಮಿಕೊಳ್ಳುವಂತೆ ಜನರಿಂದ ಒತ್ತಾಯ ಬಂದಿದೆ ಎಂದು ತಿಳಿಸಿದರು. ವೇದಭಾರತಿ ಸಂಯೋಜಕರಾದ ಹಾಗೂ ಪತಂಜಲಿ ಪ್ರಾಂತ್ಯ ಯಜ್ಞ ಪ್ರಮುಖರಾದ ಹರಿಹರಪುರ ಶ್ರೀಧರ್ ಮಾತನಾಡಿ, ನಾವು ಶಿರಸಿಯ ನಿಸರ್ಗ ಮನೆ ಆಸ್ಪತ್ರೆಯಲ್ಲಿ ಆರೋಗ್ಯದ ಮಹತ್ವ, ಆರೋಗ್ಯವೇ ಔಷಧಿ ಎಂಬ ಸಂದೇಶವನ್ನು ಅನುಭವಿಸಿದ್ದೇವೆ. ಅದೇ ಸೇವೆಯನ್ನು ಹಾಸನದ ಜನತೆಗೆ ತಲುಪಿಸುವ ಉದ್ದೇಶದಿಂದ ದೇಹವನ್ನು ಆರೋಗ್ಯವಾಗಿಡಲು ಜೀವನ ಶೈಲಿ, ಆಹಾರ ಮತ್ತು ನಿಯಮಿತ ಅಭ್ಯಾಸಗಳು ಅತ್ಯಂತ ಮುಖ್ಯ. ಡಾಕ್ಟರ್ ಹೆಗಡೆ ಅವರು ನೀಡಿದ ಮಾರ್ಗದರ್ಶನ ಜನರಲ್ಲಿ ಜಾಗೃತಿ ಮೂಡಿಸಿದೆ ಎಂದು ಹೇಳಿದರು.
ಇವೆಲ್ಲವನ್ನು ಕೊಡೋದ್ರ ಜೊತೆಗೆ ಒಂದಷ್ಟು ಬಂದವರಿಗೆ ಎಲ್ರಿಗೂ ತೊಂದರೆ ಆಗಬಾರ್ದು ಅಂತ ಊಟೋಪಚಾರವನ್ನು ಕೂಡ ಮಾಡಿಕೊಂಡು ಎಲ್ರಿಗೂ ಒಂದು ಸೇವಾ ಭಾವನೆಯಿಂದ ಈ ಕಾರ್ಯಕ್ರಮವನ್ನು ನಾವು ನಮ್ಮ ಡಾಕ್ಟರ್ ವೆಂಕಟರಮಣ ಹೆಗ್ಡೆ ಅವರ ಜೊತೆಗೆ ಮಾಡಿದ್ದೇವೆ. ಇದನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಭಾಗವಹಿಸಿ ಉಪಯೋಗಿಸ್ಕೊಂಡಿದ್ದಾರೆ ಕೂಡ 2 ದಿನದಲ್ಲಿ. ಮತ್ತು ಮುಂದಿನ ದಿನಗಳಲ್ಲಿ ಈ ರೀತಿ ಮಾಡಿದಾಗ ಇದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಭಾಗವಹಿಸ್ಕೊಳ್ಳೋದಕ್ಕೆ ನಾವು ಈಗಲೇ ಆಹ್ವಾನ ಮಾಡ್ತೇವೆ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹೇಳ್ಬೇಕು. ನಮಸ್ಕಾರ, ನನ್ನ ಹೆಸರು ಉಮಾಮಹೇಶ್ವರ ಸ್ವಾಸ್ಥ್ಯ.
ಚೆನ್ನಾಗಿ ಅವರು ಎಲ್ಲರದ್ದು ಆರೋಗ್ಯ ಚೆನ್ನಾಗಿರೋ ಹಾಗೆ ನಮ್ಮ ವಾಸ್ ಗುರೂಜಿ ಕೂಡ ಅವರ ಯೋಗದ ಮೂಲಕ, ಅವರ ಮಾತುಕತೆಗಳ ಮೂಲಕ ಎಲ್ಲರದ್ದು ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ನಾನು ಅವರಿರುವರಿಗೂ ಕೂಡ ನಾನು ಈ ಒಂದು ಹಾಸನಕ್ಕೆ ಸ್ವಾಗತಿಸಿದವನು ಇತ್ತು, ಇವಾಗ ಎಲ್ಲ ಮುಗಿತಾ ಬಂದಿದೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಬೀಳ್ಕೊಡ್ತೀನಿ. ನಮಸ್ಕಾರ.
ಇದಕ್ಕೆಲ್ಲ ಸರಿಯಾದಂಥ ಔಷಧ ಉಪಚಾರದ ಮಾರ್ಗದರ್ಶನ ನೀಡಲಿಕ್ಕೆ ಸಾಧ್ಯ ಆಯಿತು. ನಮಗೆ ಸಹಾಯ ಮಾಡಿದಂತಹ ಎಲ್ಲ ಮೀಡಿಯಾದವರಿಗೂ, ಜೊತೆಗೆ ಹಾಸನದ ಜನತೆಗೂ, ವೇದ ಭಾರತಿ ಸಂಸ್ಥೆಗೂ, ಈ ಒಂದು ಕಲ್ಯಾಣ ಮಂಟಪದ ಆಡಳಿತ ವರ್ಗಕ್ಕೂ, ವಾಸುದೇವ ಗುರೂಜಿಯವರಿಗೂ ಹಾಗೂ ಇಲ್ಲಿ ಎಲ್ಲ ಸಂಘ ಸಂಸ್ಥೆಗಳಿಗೂ ನಾನು ನಿಸರ್ಗ ಮನೆ ವೇದ ವೆಲ್ನೆಸ್ ಸೆಂಟರ್ ಪರವಾಗಿ ಹೃದಯಪೂರ್ವಕ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಹಾಗೆಯೇ 2 ತಿಂಗಳಿಗೆ ಒಂದು ಸಲ ಮುಂದೆಯೂ ಕೂಡ ಬನ್ನಿ ಅಂತ ಹೇಳಿ ಶ್ರೀಧರ್ಜಿಯವರು ಹೇಳಿದ್ದಾರೆ. ಅದೇ ಪ್ರಕಾರವಾಗಿ 2 ತಿಂಗಳಿಗೆ ಒಂದು ಸಲ ಇಲ್ಲಿಗೆ ಬಂದು ಈ ರೀತಿಯ ಶಿಬಿರವನ್ನು ಮುಂದೆಯೂ ಕೂಡ ಮಾಡುವ ಒಂದು ಯೋಚನೆಯಲ್ಲಿ ನಾವು ಇದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ ವಾಸ್ಕ ಗುರೂಜಿಯವರು ಮಾತಾಡಬೇಕು, ಮಾಮೇಶ್ವರ್ಜಿಯವರು.
ಈ ಸಂದರ್ಭದಲ್ಲಿ ಜಿಲ್ಲಾ ಶಿಕ್ಷಕರ ಸಂಘದ ಅಧ್ಯಕ್ಷೆ ಚೈತ್ರಾ ನಾಯಕರಹಳ್ಳಿ, ಕಸಬಾ ಮಾಜಿ ಅಧ್ಯಕ್ಷ ನಾಯಕರಹಳ್ಳಿ ಮಂಜೇಗೌಡ, ವೇದ ಭಾರತೀಯ ಸಂಯೋಜಕ ಹರಿಹರಪುರ ಶ್ರೀಧರ್, ವೇದ ಕಾರ್ಯದರ್ಶಿ ನಟರಾಜ್, ನಿಸರ್ಗ ಸೆಂಟರ್ನ ಪ್ರವೀಣ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 news Kannada, Hassan.
You are watching TV 46 News Kannada.